ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ನಮಸ್ತೆ ಎಲ್ಲರಿಗೂ ಬಂಧುಗಳೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತ ಶ್ರೀ ಚಾಮುಂಡೇಶ್ವರಿ ಹತ್ರ ನಾನು ಬೇಡ್ಕೊತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಬನ್ನಿ, ಇವತ್ತೊಂದು ಚಾಮುಂಡೇಶ್ವರಿಗೆ ಒಂದು ಹಾಡು ಹೇಳೋಣ. ಜಾನಪದ ಶೈಲಿಯ ಚಾಮುಂಡೇಶ್ವರಿ ಹಾಡು. ಅದರಲ್ಲಿ ನಾನು ಸ್ವಲ್ಪ ನಮ್ಮ ಊರಿನ ದೇವರನ್ನ ಬಗ್ಗೆ ಹೊಗಳ್ತಾರ, ಅಂದರೆ ದೇವ್ರನ್ನ ಹೇಗಿದ್ದಾಳೆ ಅದು ವರ್ಣಿಸಿ ಸ್ವಲ್ಪ ಚೇಂಜ್ ಮಾಡಿಕೊಂಡು ನನಗೆ ಬೇಕಾದ ಹಾಗೆ ನಾನು ಹಾಡಿದ್ದೀನಿ. ತಪ್ಪಿದರೆ ಕ್ಷಮಿಸಿ, ಸರಿ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನನ್ನೊಟ್ಟಿಗೆ ನೀವು ಹಾಡಿ. ಬನ್ನಿ ಹಾಡೋಣ ಇವಾಗ. ನನ್ನೊಟ್ಟಿಗೆ ನೀವು ಹಾಡಿ.
ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ, ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ, ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ, ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ. ಜೋಗಾದ ಬೆಟ್ಟದಲ್ಲಿ ಏಕಶಿಲಾ ರೂಪದಲ್ಲಿ, ಜೋಗಾದ ಬೆಟ್ಟದಲ್ಲಿ ಏಕಶಿಲಾ ರೂಪದಲ್ಲಿ, ಕರುನಾಡ ರಕ್ಷಿಸಿದ ಶ್ರೀ ಭುವನೇಶ್ವರಿಗೆ ಚೆಲ್ಲಿದರು ಮಲ್ಲಿಗೆಯ, ಕರುನಾಡ ರಕ್ಷಿಸಿದ ಶ್ರೀ ಭುವನೇಶ್ವರಿಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ, ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ, ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ.
ಆದಿಶಕ್ತಿ ರೂಪದಲ್ಲಿ ನಾನಾವತಾರದಲ್ಲಿ, ಆದಿಶಕ್ತಿ ರೂಪದಲ್ಲಿ ನಾನಾವತಾರದಲ್ಲಿ, ನವರಾತ್ರಿ ಶುಭ ದಿನದಿ ಹರಸೆಂದು ಬೇಡುತ್ತ ಚೆಲ್ಲಿದರು ಮಲ್ಲಿಗೆಯ. ನವರಾತ್ರಿ ಶುಭ ದಿನದಿ ಹರಸೆಂದು ಬೇಡುತ್ತ ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ, ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಮುಸ್ಸಂಜೆ ವೇಳೆಯಲಿ ಜೋಗದ ಸಿರಿಯಲ್ಲಿ, ಮುಸ್ಸಂಜೆ ವೇಳೆಯಲಿ ಜೋಗದ ಸಿರಿಯಲ್ಲಿ, ಮುತ್ತೈದೆ ಪೂಜೆಗೆ ಪ್ರತಿನಿತ್ಯ ಬರುತಿಹಳು ಚೆಲ್ಲಿದರು ಮಲ್ಲಿಗೆಯ. ಮುತ್ತೈದೆ ಪೂಜೆಗೆ ಪ್ರತಿನಿತ್ಯ ಬರುತಿಹಳು ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ, ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಸಂತಾನ ಹರಸುವಳು ಸಂತೈಸಿ ಪೊರೆಯುವಳು, ಸಂತಾನ ಹರಸುವಳು ಸಂತೈಸಿ ಪೊರೆಯುವಳು, ಜಗದಾಂಬೆಗೆ ಜಯ ಎಂದು ಜಗಜನನಿಗೆ ಶರಣೆಂದು ಚೆಲ್ಲಿದರು ಮಲ್ಲಿಗೆಯ. ಜಗದಾಂಬೆಗೆ ಜಯ ಎಂದು ಜಗಜನನಿಗೆ ಶರಣೆಂದು ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ, ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ, ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ, ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ. ಹಾಡಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ತೆ. Vasujaya ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್ ಬಾಯ್.